ಸರ್ ಎಲ್ಲ ಆಲ್ಮೋಸ್ಟ್ ಹದಿನೆಂಟು ಮಾಡಲಿಂದ ಹಿಡಿದು ಇಪ್ಪತ್ತ್ಮೂರು ಮಾಡಲ್ ತಕ್ಕನು ಇದಾವೆ ಸರ್. ಮಿನಿ ಟ್ರ್ಯಾಕ್ಟರ್ ಇಂದ ಹಿಡಿದು ದೊಡ್ಡ ಟ್ರ್ಯಾಕ್ಟರ್ ತಕ್ಕನು ಇದಾವೆ ನೋಡಿ ಸರ್.
ಓಕೆ.
ಸೋನಾಲಿಕಾ ಇದೆ, ಒಂದು ಮಿನಿ ಟ್ರ್ಯಾಕ್ಟರ್ ಸೋನಾಲಿಕಾ ಇದೆ.
ಹ್ಞೂ
ಎರಡು ಗಾಡಿ ಬಂದು ಹಾರ್ಕೆಡ್ ಗಾಡಿಗಳಿದಾವೆ ಫೋರ್ಸ್ ಕಂಪ್ನಿದು.
ಓಕೆ.
ಜಾಂಡೀರ್ ಬೇಕಾ ಜಾಂಡೀರ್ ಇದೆ, ಎಮ್ ಎಫ್ ಬೇಕಾ ಎಮ್ ಎಫ್ ಇದೆ, ಮಹೇಂದ್ರ ಬೇಕಾ ಮಹೇಂದ್ರ ಇದೆ, ಸ್ವರಾಜ್ ಬೇಕಾ ಸ್ವರಾಜ್ ಇದೆ ಸರ್.
ಹಾಂ ಹಾಂ ಓಕೆ.
ಯಾವ ತರ ಕಂಪ್ನಿ ಬೇಕಾ ಎಲ್ಲ ತರ ಕಂಪ್ನಿದು ನಮ್ಮ ಹತ್ರ ಟ್ರ್ಯಾಕ್ಟರ್ಗಳು ಅವೈಲೇಬಲ್ ಇದೆ ಸರ್.
ಇದಕ್ಕೂ ಕೂಡ ಲೋನ್ ಆಗುತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಸರ್.
ಜೆ ಸಿ ಬಿಗಳು?
ಸರ್ ಜೆ ಸಿ ಪಿಗಳು ಇದಾವೆ ನೋಡಿ ಸರ್, ಒಂದು ಗಾಡಿ ಇದೆ.
ಓಕೆ,
ಬೆಸ್ಟ್ ಕೊಟೇಶನ್ ಕೊಟ್ಟರೆ ನಿಮಗೆ ಅಪ್ರೂವಲ್ ಕಳಿಸ್ತಾರೆ ಸರ್.
ಬೆಸ್ಟ್ ಕೊಟೇಶನಲ್ಲಿ.
ಹೌದು ಸರ್, ಆರ್ ಟಿ ಒ ಫಾರ್ಮಲ್ಲಿ ಸೇಲ್ ಮಾಡೋಂಥ ಗಾಡಿ ಸರ್.
ಓಕೆ ಸರ್, ಕಡಿಮೆ ಪ್ರೈಸಲ್ಲಿ ಟೆನ್ ವೀಲ್ ಟಿಪ್ಪರ್ ಬೇಕು.
Sir Tata ten wheel tipper ನೋಡಿ ಸರ್, ಇದು ಟ್ವೆಂಟಿ ಫೈವ್ ಏಯ್ಟೀನು ಕಮ್ಮಿ ಬಜೆಟಲ್ಲಿ ಇದೆ ನೋಡಿ ಸರ್.
ಓಕೆ,
ಒಳ್ಳೆ ಬೆಸ್ಟು ಕೊಟೇಶನ್ ಪ್ರೈಸ್ ಕೊಟ್ಟರೆ ಆರಾಮಾಗಿ ಗಾಡಿ ತಗೊಬೋದು ನೋಡಿ ಸರ್.
ಎಷ್ಟೊಳಗಡೆ ಆಗ್ಬೋದು ಸರ್ ಪ್ರೈಸು?
ಸರ್ ನನ್ನ ಪ್ರಕಾರ ಇದು ಅಪ್ರಾಕ್ಸಿಮೇಟ್ಲಿ ಒಂದು ಆರು ಲಕ್ಷದ ಒಳಗಡೆ ಆಗುತ್ತೆ ನೋಡಿ ಸರ್.
ಆರು ಲಕ್ಷದ ಒಳಗಡೆ ಟಿಪ್ಪರು.
ಹಂಡ್ರೆಡ್ ಪರ್ಸೆಂಟ್ ಸರ್. ಆರು ಲಕ್ಷದ ಒಳಗಡೆ ಟಿಪ್ಪರ್ ಬೇಕಾದ್ರೆ ನೋಡಿ ಸರ್ ಇಲ್ಲಿಗೆ ಬರಬೇಕು
ಏನು ಪ್ಲೇಸಲ್ಲಿ ಇದ್ದೀವಿ ಸರ್ ಇವಾಗ ಇಲ್ಲಿ ನಾವು?
ಸರ್. ಇದು ಹರಾಜ್ ನಡೆಯುವಂಥ ಸ್ಥಳ.
ಹ್ಞೂ ಹ್ಞೂ
ಇಲ್ಲಿ ಹರಾಜ್ ನಡೀತದೆ ನೋಡಿ ಸರ್. ಇಲ್ಲಿ ಪ್ಯಾಸೆಂಜರ್ ಯಾರೇ ಬಂದ್ರು ಎಲ್ಲ ಕುತ್ಕೊಳ್ಳೋಂಥ ಪ್ಲೇಸ್ ಇದು.
ಓಕೆ.
ಮತ್ತೆ ನಮ್ದು ಆಕ್ಷನ್ ನಡೆಯುವಂಥ ಜಾಗ ಬಂದು ಇದು ಹರಾಜ್ ಕೂಗುವಂಥ ಸ್ಥಳ ಅದು.
ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತೆ ಗಾಡಿಗಳು one by one vehicle ramping ಆಗುವಂಥ ಜಾಗ ನೋಡಿ ಸರ್, ಇದೇ ಜಾಗ.
ಓಕೆ, ಇಲ್ಲಿ ಒಂದೊಂದು ಒನ್ ಬೈ ಒನ್ ಗಾಡಿಗಳು ಬರುತ್ತೆ.
ಒನ್ ಬೈ ಒನ್ ಗಾಡಿ ಸೀರಿಯಲ್ ನಾವು ಹೆಂಗ್ ಹಾಕಿರ್ತೀವಿ, ಲಾಟ್ ಸ್ಟಿಕ್ಕರ್ಗಳು ಹೆಂಗ್ ಹಾಕಿರ್ತೀವಿ, ಅದ್ರ ಪ್ರಕಾರ ಗಾಡಿಗಳು ಸೀರಿಯಲ್ ಆಗಿ ಬರುತ್ತೆ sir.
ಹ್ಞೂ Okay.
White board yellow board ಗಾಡಿಗಳಲ್ಲಿ ಎಲ್ಲ ಆಲ್ಮೋಸ್ಟ್ ಮಿಕ್ಸಪ್ ಗಾಡಿಗಳು ಇರುತ್ತೆ.
ಹ್ಞೂ
ಕಮ್ಮಿ ಬಜೆಟ್ ಇಂದನೂ ಜಾಸ್ತಿ ಬಜೆಟ್ ತಕ್ಕನು ಇರುತ್ತೆ ನಮ್ಮಲ್ಲಿ
ಸರ್. ಗೂಡ್ಸ್ ಗಾಡಿಗಳಂತ ಬಂದರೆ ಸರ್, ದೊಡ್ಡ ದೊಡ್ಡ ಗೂಡ್ಸ್ ಗಾಡಿಗಳು ಎಲ್ಲರೂ ಕೂಡ ಕೇಳ್ತಾರೆ. ಈಚರ್ ಆಗಿರ್ಬೋದು, ಟಿಪ್ಪರ್ ಆಗಿರ್ಬೋದು, ಪ್ರತಿಯೊಂದು ಕೂಡ. ಸೊ ಯಾವ್ದು ಇದೆ ಸರ್ ನಿಮ್ಮ ಹತ್ರ?
ಸರ್. ನಮ್ಮಲ್ಲಿ ಗೂಡ್ಸ್ ಗಾಡಿಗಳು ಕಮರ್ಷಿಯಲ್ ಎಸ್ಪೆಷಲಿ ನಮ್ದು ಆಟೋಮಲ್ಲಲ್ಲಿ ಗೂಡ್ಸ್ ಗಾಡಿಗಳೇ ಜಾಸ್ತಿ ಡಿಮ್ಯಾಂಡ್ ಇರುವಂಥ ಗಾಡಿಗಳು ಸರ್.
ಓಕೆ
ನೋಡಿ ಸರ್, ಐಚರ್ ಅಲ್ಲಿ ಫೋರ್ಟೀನ್ ಫೀಟ್ ಗಾಡಿ ಯಾವ್ದಾದ್ರು ಬೇಕಾದ್ರೆ ಟ್ವೆಂಟಿ ಫೋರ್ಟಿ ನೈನ್ ಐಚರ್ ಗಾಡಿ ಇದೆ.
ಓಕೆ.
ತರ್ಟೀನ್ ಫಿಫ್ಟೀನ್ ಬೇಕಾ ತರ್ಟೀನ್ ಫಿಫ್ಟೀನ್ ಇದೆ ಐಚರ್ ಗಾಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಗಾಡಿ.
ಹಾಂ ಹಾಂ ಓಕೆ
ಮತ್ತೆ ಸಿಕ್ಸ್ಟೀನ್ ಫಿಫ್ಟೀನ್ ಟಾಟಾ ಗಾಡಿ ಇದೆ.
ಓಕೆ.
ಮತ್ತೆ ಬಲ್ಕರ್ ನೋಡ್ತಾ ಇದ್ದೀರಾ ಯಾರಾದರೂ, ಮಾಮೂಲಿ ಇದು ಕಂಟೈನರ್ ಗಾಡಿ ಸರ್. ಇದು ಮಾಮೂಲಿ ಇದು ಏನದು fuel tanker, Fuel tanker ಇದೆ.
ಹ್ಞೂ fuel tanker. ಓಕೆ
ಇಲ್ಲಿದೆ ನೋಡಿ ಸರ್. ಇದು ಎಲ್ಲ ಇಪ್ಪತ್ತ್ ಮೂರು ಮಾಡಲು ಗಾಡಿಗಳು ಸರ್. ಆರು ಗಾಡಿ ಇದೆ ಇದು ಐಚರ್ ಗಾಡಿಗಳು, ತರ್ಟೀನ್ ಏಯ್ಟೀನ್ ಅಂತ, Thirty eighteen ಇದು ಮಾಡಲ್ ಕೋಡ್ ಬಂದು ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಅಲ್ಲಿ ಸೇಲ್ ಮಾಡ್ತಾರಂತ ಗಾಡಿ ಸರ್ ಇದು.
okay. Thirty eighteen. ಹಾಂ ಹಾಂ ಹ್ಞೂ
ಒಟ್ಟು ಟೋಟಲ್ ನಿಮಗೆ ಎಂಟು ಗಾಡಿ ಇದೆ ನೋಡಿ ಸರ್.
ಓಕೆ.
ಇದು ಎಂಟು ಗಾಡಿ ಇದೆ ಸರ್, ಇಪ್ಪತ್ತ್ ಮೂರು ಮಾಡಲು ಗಾಡಿ ಸರ್.
ಎಂಟು ಗಾಡಿ ಕೂಡ. ಓಕೆ.
ನೀವು ತಗೊಂಡೋಗಿದ್ದು ಏನು ಖರ್ಚು ಮಾಡೋಂಥದ್ದು ಏನಿಲ್ಲ ಸರ್, ಎಲ್ಲ ರೆಡಿ ಇದೆ with original R C document ಅಲ್ಲಿ ರೆಡಿ ಇದೆ ಸರ್.
ಇದ್ಯಾವ ಸರ್ ಇದು?
ಟೂ ವೀಲರ್ಗಳನ್ನ ಯಾರೋ ಲೋಡಿಂಗ್ ಮಾಡ್ಬೇಕಾದ್ರೆ ಕಂಟೈನರ್ ಗಾಡಿ ನೋಡಿ ಸರ್, ಇದು ಟೂ ವೀಲರ್ ಲೋಡಿಂಗ್ ಗಾಡಿ.
ಆನೆ. ಓಕೆ, ಪ್ರೋ ತರ್ಟಿ ಏಯ್ಟೀನು.
ಇದು ಫೋರ್ ತರ್ಟಿ ಏಟ್ ಎರಡನ್ನಲ್ಲ. ಮತ್ತೆ ನಾವು ಅಶೋಕ್ ಲೇಲ್ಯಾಂಡ್ ಇಕೋಮೆಟ್ ಯಾರಾದ್ರೂ ಸಿಂಗಲ್ ಕ್ಯಾಬಿನ್ ನೋಡಿ ಸರ್, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುವಂತ ಗಾಡಿ ಇದು.
ಹ್ಞೂ ಹ್ಞೂ
ಅಶೋಕ್ ಲೇಲ್ಯಾಂಡ್ ಸಿಂಗಲ್ ಕ್ಯಾಬಿನ್ ಗಾಡಿಗಳು ಎಲ್ಲ ಒಂದು ಇಪ್ಪತ್ನಾಲ್ಕು ಮಾಡ್ಲಿದೆ, ಇನ್ನೊಂದು ಹತ್ತೊಂಬತ್ತು ಮಾಡ್ಲಿದೆ ನೋಡಿ ಸರ್. ಎರಡು ಗಾಡಿ ಇದೆ, ಎರಡು ಗಾಡಿನೂ ತೋರಿಸಿ ಸರ್.
ಓಕೆ ಓಕೆ. ಇದು sir pro thirty fifteen.
Third thirty fifteen ಇದನ್ನು ಮಾಡಲ್ ಗಾಡಿ ಗಾಡಿ sir.
Okay, twelve seventeen Bharat Benz.
Bharat Benz ಇದೆ, ಟಿಪ್ಪರ್ ಇದೆ ನೋಡಿ ಸರ್, ಭಾರತ್ ಬೆನ್ಸ್ ಟಿಪ್ಪರ್ ಇದೆ. ಐಚರ್ Thirteen fourteen ಗಾಡಿ ಇದೆ.
Okay. ಹಾಂ ಹಾಂ
ಮತ್ತೆ ಲೋ ಮಾಡಲಲ್ಲಿ ಲೆವೆನ್ ಟೆನ್ ನೋಡ್ತಾ ಇದ್ದೀರಾ, ಲೋ ಮಾಡಲ್ ಗಾಡಿ ಬೇಕಾದ್ರೆ ನೋಡಿ ಸರ್ ಇದು ಇದೆ ಐಚರ್ ಅಲ್ಲಿ.
ಅಂದರೆ ಲೋ ಬಜೆಟಲ್ಲಿ ಕೇಳೋರಿಗೆ ಲೆವೆನ್ ಟೆನ್ನು.
ಹೌದು ಹೌದು, ಲೋ ಬಜೆಟ್ ಕೇಳೋರಿಗೆ.
ಹಾಂ
ಮತ್ತೆ ಇದು ನಿಮಗೆ ಅದೂ ಸಹ ಕೆ ನೈನ್ಟೀನ್ ಪಾಸಿಂಗು, ಅದು ಗಾಡಿನೂ ಸಹ ಇದೆ ನಿಮಗೆ.
ಹ್ಞೂ ಓಕೆ, ಸೊ ನೀವು ನೋಡ್ತಾ ಬೋದು ಇವೆಲ್ಲನೂ ಕೂಡ ದೊಡ್ಡ ದೊಡ್ಡ ಗೂಡ್ಸ್ ಗಾಡಿಗಳು. ಸೊ ಇದು ಬಿಟ್ಟು ಚಿಕ್ಕ ಚಿಕ್ಕ ಗೂಡ್ಸ್ ಗಾಡಿಗಳು ಕೂಡ ಇರುತ್ತೆ, ಅದನ್ನು ಕೂಡ ತೋರಿಸ್ಕೊಡ್ತೀವಿ. ಏನು ಸರ್ ಇದು ಮೂರು ಲೈನಲ್ಲೂ ಗೂಡ್ಸ್ ಗಾಡಿಗಳೇ ಫುಲ್ಲು?
ಹೌದು ಸರ್, ಫುಲ್ ಕಮರ್ಷಿಯಲ್ ಗೂಡ್ಸ್ ಗಾಡಿಗಳು ಸರ್.
ಯಾವ್ದು ಇರುತ್ತೆ ಸರ್ ನಿಮ್ಮ ಹತ್ರ ಇದರಲ್ಲಿ?
ಗೂಡ್ಸ್ ಗಾಡಿಗಳಲ್ಲಿ ನಿಮ್ಗೆ ಬೇಕಾದ್ರೆ ಬಡ ದೋಸ್ತ್ ಗಾಡಿ ಇದೆ ನೋಡಿ ಸರ್, ಬಡ ದೋಸ್ತ್ ಇದೆ, ನಾರ್ಮಲ್ ದೋಸ್ತ್ ಗಾಡಿಗಳಿದಾವೆ.
ಹ್ಞೂ ಹ್ಞೂ ಓಕೆ,
ಯಾರ್ಯಾರಿಗೆ ಯಾವ್ಯಾವ ಬಜೆಟಲ್ಲಿ ಬೇಕು ಎಲ್ಲ ಬಜೆಟಲ್ಲೂ ಗಾಡಿಗಳಿದಾವೆ ಸರ್.
ಇಷ್ಟು ಕೂಡ ಅಶೋಕ್ ಲೇಲ್ಯಾಂಡೆ
ಇಷ್ಟು ಪೂರ್ತಿ ಒಂದು ಲೈನ್ ಪೂರ್ತಿ ಇದೆ, ಎಲ್ಲ ಅಶೋಕ್ ಲೇಲ್ಯಾಂಡ್ ಗಾಡಿಗಳೇ ಸರ್. ಹದಿನೈದು ಮಾಡ್ಲಿಂದ ಹಿಡಿದು ಇಪ್ಪತ್ನಾಲ್ಕು ಮಾಡ್ಲು ತಕ್ಕಂದು ಎಲ್ಲ ಗಾಡಿಗಳು ಇದಾವೆ ನೋಡಿ ಸರ್. ಬಡದು ಅಯ್ಯೋ ಬುಲೆರೋ ಗಾಡಿಗಳಿಗೆ ಏನಿಲ್ಲ ಸರ್, ಎಲ್ಲ ಥರ ಗಾಡಿನೂ ಇದೆ ಸರ್.
ಎಲ್ಲರ ಕೇಳೋರಿಗೆ ಸರ್.
ಬುಲೆರೋ ಮ್ಯಾಕ್ಸ್ ಪಿಕಪ್ ಬೇಕಾ, ಮ್ಯಾಕ್ಸ್ ಟ್ರಕ್ ಬೇಕಾ, Max pickup one point five ಬೇಕಾ, ಒನ್ ಪಾಯಿಂಟ್ ಸೆವೆನ್ ಬೇಕಾ, ಎಲ್ಲ ಗಾಡಿನೂ ಇದೆ ನೋಡಿ.
ಹಾಂ okay
ತೋರಿಸಿ ಸರ್, ಇಲ್ಲೇ ಇದೆ.
ಓಕೆ, ಇದಕ್ಕೂ ಕೂಡ ಲೋನ್ ಆಗುತ್ತೆ
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಸರ್. ಇವೆಲ್ಲ ಜಿನಿಯನ್ ಗಾಡಿಗಳು ಸರ್, ಒಳ್ಳೆ ಲೋನ್ ಆಗೋಂಥ ಗಾಡಿಗಳು ಇರೋದು ಬುಲೆರೋ ನಮ್ಮಲ್ಲಿ
ಸರ್. ಏಸ್ ಗಾಡಿಗಳು ಹುಡುಕ್ತಾ ಇರೋರಿಗೆ
ಸರ್. ಟಾಟಾ ಏಸ್ ಗಾಡಿಗಳು ಯಾರೇ ಹುಡುಕ್ತಾ ಇದ್ರು ನೋಡಿ sir, Tata Ace mega Excel ಗಾಡಿ ಬೇಕಾ, ಮೆಗಾ ಎಕ್ಸೆಲ್ ಇದೆ. ಟಾಟಾ ಏಸ್ ಮೆಗಾ ಬೇಕಾ, ಮೆಗಾ ಗಾಡಿ ಇದೆ.
ಓಕೆ ಹಾಂ ಹಾಂ
ಟಾಟಾ ಏಸ್ ಗೋಲ್ಡ್ ಇದೆ. ಮಾಮೂಲಿ ಟಾಟಾ ಏಸ್ ಎಚ್ ಡಿ ಬೇಕಾ, ಎಚ್ ಡಿ ಇದೆ, ಓಪನ್ ಬಾಡಿ ಇದೆ, ಕಂಟೈನರ್ ಇದೆ, ಯಾವ ತರ ಗಾಡಿ ಬೇಕು ಎಲ್ಲ ಗಾಡಿ ಇದೆ ಸರ್. ಹದಿನೈದು ಮಾಡ್ಲಿಂದ ಹಿಡಿದು ನಿಮಗೆ ಟ್ವೆಂಟಿ ಫೋರ್ ಮಾಡಲ್ ತಕ್ಕಂಥ ಗಾಡಿಗಳು ಅವೈಲೇಬಲ್ ಇದೆ. ಅದೇ ರೀತಿ ಜೀತೋ ಗಾಡಿ ಬೇಕಾದ್ರೆ ನೋಡಿ ಸರ್, ಜೀತೋ ಗಾಡಿನೂ ಸಹ ಇದೆ, ಜೀತೋ ಪ್ಲಸ್ ಗಾಡಿ ಇದೆ, ಒಳ್ಳೆ ಮೈಲೇಜ್ ಇರುವಂತ ಗಾಡಿ ಸರ್.
ಹ್ಞೂ ಹ್ಞೂ
ಎಲೆಕ್ಟ್ರಿಕಲ್ ಪ್ಯಾಸೆಂಜರ್ ಆಟೋಗಳು ಏನಾದ್ರು ನೋಡ್ತಾ ಇದ್ರೆ ನೋಡಿ ಸರ್, ಒಳ್ಳೆ ಬೆಸ್ಟ್ ಕೊಟೇಶನ್ ಕೊಟ್ಟರೆ ನೋಡಿ ಸರ್, ಅಪ್ರೂವಲ್ ಬರುತ್ತೆ. ಎಲೆಕ್ಟ್ರಿಕಲ್ ಪ್ಯಾಸೆಂಜರ್ ಆಟೋಗಳು ಸಹ ಇದೆ ನಮ್ಮಲ್ಲಿ
ಸರ್. ಇಂಟ್ರಾ ಗಾಡಿಗಳು ಎಲ್ಲರೂ ಕೇಳುವಂಥದ್ದು ಯಾವ್ದು ಇದೆ ಸರ್ ನಿಮ್ಮ ಹತ್ರ?
ಸರ್. ಟಾಟಾ ಇಂಟ್ರಾ ಗಾಡಿಗಳು ನೋಡ್ತಾ ಇದ್ರೆ ನೋಡಿ ಸರ್, ವಿ ಟೆನ್ ಇದೆ, ವಿ ಟ್ವೆಂಟಿ ಇದೆ, ವಿ ತರ್ಟಿ ಇದೆ, ವಿ ಫಿಫ್ಟಿ ಇದೆ, ವಿ ಸೆವೆಂಟಿ ಗಾಡಿ ಇದೆ ಸರ್. ಎಷ್ಟು ಗಾಡಿ ಇದಾವೆ ಎಲ್ಲ ಗಾಡಿನೂ ಇದಾವೆ ನೋಡಿ ಸರ್. ಸೇಲ್ಗೆ ಎಲ್ಲ ಲೋನ್ ಆಪ್ಷನ್ ಅಲ್ಲಿ ಸಿಗುತ್ತೆ ಸರ್.
ಓಕೆ
ಎಲ್ಲ ಒರಿಜಿನಲ್ ವಿತ್ ಡಾಕ್ಯುಮೆಂಟ್ ರೆಡಿ ಇರುವಂತ ಗಾಡಿ ಸರ್. ಸರ್ ತ್ರೀ ವೀಲರ್ ಅಲ್ಲಿ ಗೂಡ್ಸ್ ಗಾಡಿ ನೋಡ್ತಾ ಇದ್ರೆ ಗೂಡ್ಸ್ ಗಾಡಿನೂ ಸಹ ಅವೈಲೇಬಲ್ ಇದೆ ನೋಡಿ ಸರ್. ಇಲ್ಲಿ ವಿತ್ ಕಂಟೈನರ್ ಇದೆ ನೋಡಿ ಸರ್, ಓಪನ್ ಬಾಡಿ ಇದೆ, ಕಂಟೈನರ್ ಇದೆ, ಟಾರ್ಪಲ್ ಗಾಡಿ ಇರೋದು ರೆಡಿ ಇದೆ
ಓಕೆ ಓಕೆ, ಏನು ಸರ್ ಇಷ್ಟನ ಗಾಡಿಗಳು?
ಸರ್. ಅಷ್ಟು ಮಾತ್ರ ಅಲ್ಲ ಸರ್, ಇಲ್ಲಿ ನೋಡಿ ಸರ್, ಪೂರ್ತಿ ಇದ್ರಲ್ಲಿ ಇದೆ ಎಲ್ಲ ಗಾಡಿಗಳು.
ಹ್ಞೂ
ಇನ್ನು ಇದ್ರಲ್ಲೂ ಎಷ್ಟು ಗಾಡಿಗಳಿದಾವೆ, ಆಲ್ಮೋಸ್ಟ್ ಎಲ್ಲ ಮುಕ್ಕಾಲು ಭಾಗ ಗಾಡಿಗಳಿದಾವೆ ಸರ್.
ಓಕೆ, ಇವೆಲ್ಲನೂ ಕೂಡ ಹರಾಜಿಗೆ.
ಆಲ್ಮೋಸ್ಟ್ ಎಲ್ಲ ಹರಾಜಿಗೆ ಇರುವಂಥ ಗಾಡಿಗಳೇ ಸರ್.
ಓಕೆ, ನೀವೇನಾದ್ರೂ ಹರಾಜಲ್ಲಿ ಗಾಡಿಗಳನ್ನ ಹುಡುಕ್ತಾ ಇದ್ರೆ ನೀವು ಇಲ್ಲಿ ಬರಬೇಕಾಗತ್ತೆ. ಏನಕ್ಕಪ್ಪ ಅಂದ್ರೆ ಇಲ್ಲಿ ನೋಡಿ ನೋಡ್ತಾ ಬೋದು ಪ್ರತಿಯೊಂದು ಗಾಡಿಗಳು ಕೂಡ ನಿಮ್ಗೆ ಹರಾಜಲ್ಲಿ ಸಿಗುತ್ತೆ. ನಿಮ್ಗೆ ಯಾವ ಗಾಡಿ ಬೇಕು ಪ್ರತಿಯೊಂದು ಕೂಡ ಇಲ್ಲಿರುತ್ತೆ ಕಣ್ರಿ. ಅದು ಕೂಡ ಮಾರ್ಕೆಟಲ್ಲಿ ಬೆಸ್ಟ್ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಏನು ಸರ್, ಏನು ಅಡ್ರೆಸ್ ಸರ್ ಇದು?
Yes sir. Sir Solur Shriram Automall ಸರ್.
Okay, ಯಾವಾಗಿದೆ sir ಹರಾಜು?
ಈ ಒಂಬತ್ತನೇ ತಾರೀಕಲ್ಲಿ ಹರಾಜಿದೆ, ಬಿಗ್ ಮಹಾ ಹರಾಜಿದೆ, ದೊಡ್ಡ ಮೇಳ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಸೀಸಿಂಗ್ ಕಾನ್ಸೆಪ್ಟ್ ಗಾಡಿಗಳು ಎಲ್ಲ ಸೀಸಿಂಗ್ ಗಾಡಿಗಳಿದಾವೆ, ಮತ್ತು ಪಾರ್ಕ್ ಅಂಡ್ ಸೇಲ್ ಗಾಡಿಗಳಿದಾವೆ. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟಲ್ಲಿ ನಾವು ಗಾಡಿಗಳು ಸೇಲ್ ಮಾಡ್ತಾ ಇದೀವಿ ಸರ್.
ಒರಿಜಿನಲ್ ಡಾಕ್ಯುಮೆಂಟಲ್ಲಿ.
ವಿತ್ ಲೋನ್ ಪ್ರೊಸೆಸ್ಸು ಇರುತ್ತೆ sir.
Okay, loan all over Karnataka ಇರುತ್ತೆ ಇಲ್ಲ ಇಲ್ಲಿಗೆ ಮಾತ್ರ ಸೀಮಿತ?
Over all over Karnataka sir, all over Karnataka ನೀವು ಎಲ್ಲೇ ಗಾಡಿ ತೊಗೊಂಡ್ರು ಲೋನ್ ಆಪ್ಷನ್ಗೆ ನಾವು ಗಾಡಿ ಕೊಡ್ತೀವಿ ಸರ್.
okay, ಹ್ಞೂ ಹ್ಞೂ ಎಷ್ಟಿದೆ ಸರ್ ಗಾಡಿಗಳು ಇವತ್ತು?
ಸರ್ ಇವಾಗ ನಮ್ಮಲ್ಲಿ ಒಂಬತ್ತನೇ ತಾರೀಕಿಗೆ ಗಾಡಿ ಸ್ಟಾಕಲ್ಲಿ ಬಂದು ನೂರ ಐವತ್ತಕ್ಕಿಂತ ಹೆಚ್ಚು ಗಾಡಿಗಳಿದಾವೆ sir.
Okay, one fifty plus.
Almost ಒಂದು ಒನ್ ಫಿಫ್ಟಿ ಪ್ಲಸ್
ಓಕೆ, ಯಾವ್ಯಾವ ಗಾಡಿಗಳು ಸಿಗುತ್ತೆ ಸರ್ ಇವತ್ತು?
ಸರ್. ನಮ್ಮಲ್ಲಿ ವೈಟ್ ಬೋರ್ಡ್ ಕಾರ್ಗಳಿಂದ ಹಿಡಿದು ತ್ರೀ ವೀಲರಿಂದ ಹಿಡಿದು ಗೂಡ್ಸ್ ಗಾಡಿ, ಕಮರ್ಷಿಯಲ್ ಗಾಡಿಗಳು ಜಾಸ್ತಿ ಗಾಡಿಗಳಿದಾವೆ ಸರ್.
ಹ್ಞೂ ಹ್ಞೂ
ಹೆಚ್ಚು ಗಾಡಿಗಳಿದಾವೆ. ಮಿನಿಮಮ್ ಒಂದು ಒನ್ ಲ್ಯಾಕಿಂದ ಹಿಡಿದು ಮಿನಿಮಮ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಲ್ಯಾಕ್ಸ್ ತಕ್ಕನು ಇರೋಂಥ ಬಜೆಟ್ ಗಾಡಿಗಳು ಇದಾವೆ ಸರ್.
ಓಕೆ ಸರ್, ಇವಾಗ ಹರಾಜಲ್ಲಿ ಕೂಗಬೇಕು ಅಂದರೆ ಸೊ ಪ್ರತಿಯೊಬ್ಬರು ಕೂಡ ಗಾಡಿನ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ಕೊತಾರೆ.
ಹೌದು ಸರ್.
ಸೊ ಆ ಥರ ಗಾಡಿ ಚೆಕ್ ಮಾಡಬೇಕಂದ್ರೆ ಯಾವಾಗ ಬರಬೇಕಾಗತ್ತೆ ಅವರು?
ಸರ್ ಗಾಡಿ ಚೆಕ್ ಮಾಡ್ಬೇಕಾದ್ರೆ ಏನಿಲ್ಲ, ನಮ್ಮದು ಹರಾಜು ಪ್ರೋಸೆಸ್ ನಡೆಯೋದು ಹನ್ನೆರಡು ಗಂಟೆಗೆ ನಾವು ಹರಾಜು ಸ್ಟಾರ್ಟ್ ಮಾಡೋದು, ಫಿಸಿಕಲ್ ಹರಾಜು ಸ್ಟಾರ್ಟ್ ಮಾಡೋದು.
ಹನ್ನೆರಡು ಗಂಟೆ. ಓಕೆ
ಹತ್ತು ಗಂಟೆಗೆ ನಮ್ಮದು ಎಂಟ್ರಿ ಇರುತ್ತೆ ಒಳಗಡೆಗೆ.
ಹ್ಞೂ ಹ್ಞೂ
ಹತ್ತು ಗಂಟೆಗೆ ಬರಬೇಕು, ಫಾರಮ್ ಫಿಲಪ್ ಮಾಡಬೇಕು, ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ತಗೊಂಬಂದ್ಬಿಟ್ಟು ಆರ್ ಎಸ್ ಡಿ ಅಮೌಂಟ್ ಕಟ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಬೇಕು.
ಹ್ಞೂ ಹ್ಞೂ ಓಕೆ ಹ್ಞೂ
ರಿಜಿಸ್ಟರ್ ಮಾಡ್ಕೊಂಡ್ರೆ ನಿಮ್ಗೆ ಎರಡು ಅವರ್ ಟೈಮ್ ಇರುತ್ತೆ ಸರ್.
ಓಕೆ
ಎರಡು ಅವರಲ್ಲಿ ನೀವು ಗಾಡಿಗಳನ್ನ ಒಂದಲ್ಲ ಎರಡಲ್ಲ ಮೂರು ಸತಿ ಗಾಡಿ ಚೆಕ್ ಮಾಡ್ಕೊಬೋದು.
ಓಕೆ.